ಸೆಂಟ್ರಲ್ ಮಿನಿಸ್ಟರ್ ಅವರು ಮೀಟಿಂಗ್ ಕರೆಸೋ ಸಂದರ್ಭದಲ್ಲಿ, ನೀವು ಹೋದ ಸಂದರ್ಭದಲ್ಲಿ ಒಂದಷ್ಟು ಕೆಲಸಗಳಾಗತ್ತಲ್ವ ಸರ್ ಅಂತ.
ಆಯಿತು, ಅಲ್ಲಲ್ಲ, ಈಗ ನಾನು ಕೆ ಡಿ ಪಿ ಮೀಟಿಂಗ್ ಮಾಡಿದಾಗ ಅವರು ಬಂದಿಲ್ಲ. ಅದರಿಂದ ಅವ್ರು ಏನು ಹೇಳ್ತಾರೆ, ರಾಜ್ಯದಲ್ಲಿ ನಮ್ಮ ಜಿಲ್ಲೆನಲ್ಲಿ ಒಂದೂವರೆ ವರ್ಷಕ್ಕೆ ಭಾಳ ಜಾಸ್ತಿ ಮಾಡೋರು ಅವರು ಜೋಶಿಯರು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕಾಣುತ್ತೆ. ಅವ್ರೇನಾದ್ರು ನಮ್ಮಿಂದ ಅವ್ರು ಕೊಟ್ಟದನ್ನು ಇಂಪ್ಲಿಮೆಂಟ್ ಮಾಡೋವಂಥದ್ದನ್ನು ನಾವು ಮಾಡ್ತೀವಿ. ಅದೇನು ಮೀಟಿಂಗೇ ಹೋಗ್ಬೇಕು ಅಂತ ಏನಿಲ್ಲ. ಅವ್ರು ಏನು ಕೇಂದ್ರ ಸರ್ಕಾರದಿಂದ ತರ್ತಾರೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ.
ಹೆಚ್ಚು ಸಾ ಹೆಚ್ಚು ಅನುದಾನ ಕೊಡ್ತಾ ಇದಾರೆ ಅಂತ ಸರ್, ಮಂಡ್ಯಗೆ ಹೆಚ್ಚು ಅನುದಾನ ತಗೋ ಬರ್ತಾ ಇದೀವಿ ಅಂತ.
ಮೀಟಿಂಗ್ ಅಗತ್ಯ ಇಲ್ಲ
ಅದೇ ಎಂ ಪಿ ಲ್ಯಾಡಲ್ಲಿ ಸಿ ಎಸ್ ಆರ್ ಫಂಡಲ್ಲಿ ಮೂವತ್ತು ಲಕ್ಷ ಮೊನ್ನೆ ಆಟೋದ ಸ್ಟ್ಯಾಂಡ್ ಕೊಟ್ಟವ್ರೆ, ಭಾಳ ಧನ್ಯವಾದಗಳು.
ಅಂದ್ರೆ ಯಾವ ತರ ಸರ್ ಅದು?
ಅಂದ್ರೆ ಅನುದಾನ ಕೊಡ್ತಾ
ಹಾಂ, ಅವರ ಎಂ ಪಿ ಗ್ರ್ಯಾಂಟಲ್ಲಿ ಮೂವತ್ತು ಲಕ್ಷ ಕೊಟ್ಟವ್ರೆ, ಸುಮಲತನೂ ಕೊಡ್ತಿದ್ರು, ಐದು ಕೋಟಿ ವರ್ಷಕ್ಕೆ ಬರುತ್ತೆ.
ಮೂವತ್ತು ಲಕ್ಷ ಕೊಟ್ಟವ್ರೆ ಅಂದ್ರೆ
ಅದೆಲ್ಲ ನಾವು ಕೇಳೋದು. ಜಿಲ್ಲೆಗೆ ರಾಜ್ಯಕ್ಕೆ ದೊಡ್ಡ ಮಂತ್ರಿ ಇದ್ದಾರೆ, ಜೋಶಿ ಅದಕ್ಕಿಂತ ದೊಡ್ಡ ಮಂತ್ರಿ ಇದ್ದಾರೆ, ಇಬ್ಬರೂ ಸೇರಿ ಈ ರಾಜ್ಯಕ್ಕೆ ಬರೋ ಟ್ಯಾಕ್ಸನ್ನು ಕೊಡಿಸ್ಲಿ, ಏನು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅದನ್ನೆಲ್ಲ ಸರಿಪಡಿಸ್ಲಿ, ಯಾವ್ದಾರ ನೀರಾವರಿಗೆ ವಿಶೇಷವಾದಂಥ ಒಂದು ಇಪ್ಪತ್ತೈದು ಸಾವಿರ ಕೋಟಿ ಕೊಡಿಸ್ಲಿ, ಅಥವಾ ಇಂಡಸ್ಟ್ರಿಯಲ್ಲಿ ಯಾವ್ದಾರ ಈಗ ಮೈಸೂರು ಮಿಲ್ಲು ನಿಂತೋಗಿತ್ತು ಅಂತಿದ್ರು ಅದನ್ನು ಮಾಡಿಸ್ಲಿ, ಈ ಥರದ್ದು ಏನಾರು ಮಾಡಿಸ್ರಿ ಹೇಳ್ತೀವಿ. ಎಂ ಪಿ ಲ್ಯಾಡಲ್ಲಿ ನಂದು ಎರಡು ಕೋಟಿ ಬರುತ್ತೆ, ನಾನು ಖರ್ಚು ಮಾಡಲೇಬೇಕು, ಅವರು ಐದು ಕೋಟಿ, ಮೂವತ್ತು ಇಪ್ಪತ್ತೆಂಟು ಜನ ಎಂ ಪಿನೂ ಐದು ಕೋಟಿ ಖರ್ಚು ಮಾಡ್ತಾರೆ.
ಸರ್ ಈಗ
ಅಲ್ಲ ಸರ್, ನಿಮ್ಮ ಗುಡ್ ಓಲ್ಡ್ ಫ್ರೆಂಡ್ಸ್ ಕೇಳ್ಬೋದಲ್ವ ಸರ್ ಅಂತ ನೀವು?
ನಾವು ಹೇಳಿದ್ದೀವಿ, ನಮ್ಮ ಅವ್ರಿಗೆ ಯಾವ್ದಾದ್ರು ಒಂದು ಒಳ್ಳೆ ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡಿದ್ರೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳಿದ್ದೀನಿ. ಎರಡು ಮೂರು ಬಾರಿ ನಮ್ಮ ರವಿನೂ ಕೊಟ್ಟಿದ್ದಾರೆ, ನಮಗೇನು ಬೇಜಾರಿಲ್ಲ. ಇದು ಒಂದು ವರ್ಷ ಬಿಗಿನಿಂಗು, ಇನ್ನು ಮುಂದೆ ಮಾಡೋ ಅವಕಾಶ ಇದೆ, ಮಾಡಲಿ. ದಿವಸ ಮೀಟಿಂಗ್ನು ಮಾಡಲಿ, ಸೆಂಟ್ರಲ್ ಗೌರ್ಮೆಂಟ್ ಏನು ಕಾರ್ಯಕ್ರಮಗಳಿದ್ದಾವೆ ಅದನ್ನೆಲ್ಲ ರಿವ್ಯೂ ಮಾಡಲಿ, ನಮಗೇನು ಬೇಜಾರಿಲ್ಲ. ನಮ್ಮ ಡಿ ಸಿ ಇರ್ತಾರೆ, ಸಿ ಒ ಇರ್ತಾರೆ, ಅವರೆಲ್ರಿಗೂ ಅವರ ಮಂತ್ರಿಗಳು ಕೊಡ್ತಕ್ಕಂಥ ಇನ್ಸ್ಟ್ರಕ್ಷನ್ನ follow ಮಾಡ್ತಾರೆ. ಸೊ ನನಗೆ ಟೈಮ್ ಇಲ್ಲ ಅಷ್ಟೇ. ಈಗ ಅವ್ರಿಗೆ ಹೆಂಗೆ ನಮ್ಮ ಕೆ ಡಿ ಪಿ ಮೀಟಿಂಗ್ ಬರೋಕ್ಕೆ ಟೈಮ್ ಇಲ್ವೋ ಹಂಗೆ ನನಗೂ ಟೈಮ್ ಇಲ್ಲದೆ ಇರೋದು ಸಹ ಇದ್ದರೆ ಹೋಗ್ತೀನಿ, ಹೋಗ್ಬಾರ್ದು ಅಂತೇನಿಲ್ಲ.
ಕಾಗ್ನೆ.